ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಒಂದಷ್ಟು ಫೋಟೋಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇದು ವಿಪರೀತ ವೈರಲ್ ಆಗ್ತಿರುವಂತ ಫೋಟೋ. ತಕ್ಷಣಕ್ಕೆ ನಮಗೆ ಇದರಲ್ಲಿ ವೈರಲ್ ಆಗುವಂಥದ್ದು ಏನಿದೆ? ಯಾರೋ ಒಂದು ಹುಡುಗಿ ಸಿಗರೇಟ್ ಇಟ್ಕೊಂಡು ಒಂದು ಫೋಟೋವನ್ನ ಸುಡ್ತಿದ್ದಾಳಷ್ಟೇ ಅನ್ಸುತ್ತೆ. ಅದರಷ್ಟು ಮಾತ್ರ ಅಲ್ಲ, ಇದರ ಹಿಂದೆ ಆಳವಾದಂಥ ಕಾರಣ ಇದೆ. ಬಂಧುಗಳೇ, ಇದು ಇರಾನ್ಗೆ ಸಂಬಂಧಪಟ್ಟಂತ ಫೋಟೋ. ಯಾವ ದೇಶದಲ್ಲಿ ಓರ್ವ 22 ವರ್ಷದ ಹೆಣ್ಣು ಮಗಳು ಕೂದಲು ಕಾಡುವಂತೆ ಹಿಜಾಬನ್ನು ಧರಿಸಿದ್ಲು ಎನ್ನುವ ಕಾರಣಕ್ಕಾಗಿ ಅಲ್ಲಿನ ಪೊಲೀಸರ ಅರೆಸ್ಟ್ ಮಾಡಿ ಕೊಂದು ಹಾಕಿದ್ರು, ಅದೇ ದೇಶದಲ್ಲಿ ಇದೀಗ ಹೆಣ್ಣು ಮಕ್ಕಳು ಅದೇ ಹಿಜಾಬನ್ನ ಕಿತ್ತೆಸೆದು ಬಾಯಲ್ಲಿ ಸಿಗರೆಟ್ ಅನ್ನ ಇಟ್ಕೊಂಡು ಅಲ್ಲಿನ ಸುಪ್ರೀಂ ಲೀಡರ್ನ ಫೋಟೋವನ್ನ ಸುಟ್ಟು ಸುಟ್ಟು ಹಾಕ್ತಾ ಇದ್ದಾರೆ. ಅಲ್ಲಿನ ಆಡಳಿತಕ್ಕೆ ಸ್ಪಷ್ಟವಾದಂಥ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ನಮ್ಮನ್ನ ಕಟ್ಟು ಹಾಕೋದಿಕ್ಕೆ ಪ್ರಯತ್ನ ಪಟ್ರೆ, ನಮ್ಮ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ರೆ ಇನ್ನು ನಾವು ಸುಮ್ಮನೆ ಇರೋದಿಲ್ಲ ಎನ್ನುವಂತ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಬಂಧುಗಳೇ, ಯಾವ್ಯಾವ ದೇಶಗಳಲ್ಲಿ ಧರ್ಮಾಂಧತೆ ಮಿತಿ ಮೀರಿದೆಯೋ, ಮತಾಂಧತೆ ಮಿತಿ ಮೀರಿದೆಯೋ, ಜನರ ಮೇಲೆ ಧರ್ಮವನ್ನ ಹೇರಿಕೆ ಮಾಡೋದಕ್ಕೆ ಅಲ್ಲಿನ ಆಡಳಿತ ಹೊರಡ್ತಾ ಇದೆಯೋ, ಆ ಎಲ್ಲ ದೇಶಗಳಿಗೂ ಕೂಡ ಇದೊಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಇರಾನ್ನಲ್ಲಿ ಸದ್ಯ ಏನಾಗ್ತಿದೆ? ಜನ ತಿರುಗು ಬಿದ್ದಿದ್ದು ಯಾಕೆ? ಈ ಪರಿಯಾದಂಥ ದಂಗೆ ನಡೀತಿರೋದು ಯಾಕೆ? ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ತಕ್ಷಣದ ಕಾರಣಗಳು ಅಂದ್ರೆ ನಿಮ್ಗೆ ಆರ್ಥಿಕತೆ, ಹಣದುಬ್ಬರ, ಬೆಲೆ ಏರಿಕೆ ಅಷ್ಟು ಮಾತ್ರ ಕಾಣಿಸ್ತಾ ಇದೆ. ಅವುಗಳು ಕೂಡ ಕಾರಣ, ಆದ್ರೆ ಅದರ ಆಚೆಗೆಯಲ್ಲಿ ಆಳವಾದಂಥ ಕಾರಣ ಇದೆ. ವಿವರವಾಗಿ ವಿಸ್ತೃತವಾಗಿ ವಿವರಿಸ್ತಾ ಹೋಗ್ತೀನಿ. ಸಾಧ್ಯ ಆದ್ರೆ ಕೊನೆಯವರೆಗೂ ಕೂಡ ಈ ವಿಡಿಯೋವನ್ನು ಗಮನಿಸಿ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಡೀಟೇಲ್ ಇದು. ಅದೆಲ್ಲವನ್ನು ಕೂಡ ಗಮನಿಸೋಕು ಮುನ್ನ ತಕ್ಷಣಕ್ಕೆ ಏನಾಗ್ತಿದೆ ಅಂತ ಗಮನಿಸೋಣ. ಸದ್ಯದಲ್ಲಿ ಪ್ರತಿಭಟನೆ ಅಥವಾ ಜನ ದಂಗೆ ಎದ್ದು 15 ದಿನಗಳ ಮೇಲಾಯಿತು. ಇಲ್ಲಿವರೆಗೆ 646 ಮಂದಿ ಸಾವನ್ನಪ್ಪಿದ್ದಾರೆ. ಒಂದು ಕಡೆ ಪ್ರತಿಭಟನೆ ಮಾಡೋರ ಮೇಲೆ ಅಲ್ಲಿನ ಸೇನೆಯೇ ಗುಂಡು ಹೊಡಿತಾ ಇದೆ, ಜನ ಕೂಡ ತಿರುಗಿ ಬಿದ್ದಿದ್ದಾರೆ. ಹೀಗಾಗಿ ಸಾವು ನೋವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ರಸ್ತೆ ರಸ್ತೆಯಲ್ಲಿ ರಕ್ತವೇ ಹರಿತಾ ಇದೆ, ಹೆಣಗಳ ರಾಶಿ ಬೀಳ್ತಾ ಇದೆ. ಗಾಯಗೊಂಡಂತವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯೋದಕ್ಕೆ ಆಸ್ಪತ್ರೆಗಳಲ್ಲಿ ಬೆಡ್ ಕೂಡ ಸಾಕಾಗ್ತಾ ಇಲ್ಲ. ಇನ್ನು ಸಾವಿರಾರು ಮಂದಿಯನ್ನ ಅಲ್ಲಿನ ಆಡಳಿತ ಬಂಧಿಸ್ತಾ ಇದೆ. ಇದರ ನಡುವೆ 26 ವರ್ಷದ ಸುಲ್ತಾನಿ ಎನ್ನುವಂತಹ ಪ್ರತಿಭಟನಾಕಾರರನ್ನ ಅಥವಾ ಯುವಕನನ್ನ ಗಲ್ಲಿಗೇರಿಸುವ ಮೂಲಕ, ಅಂದ್ರೆ ಗಲ್ಲಿಗೇರಿಸುವ ನಿರ್ಧಾರ ಮಾಡಿದ್ದಾರೆ. ಈ ಮೂಲಕ ಪ್ರತಿಭಟನಾಕಾರರನ್ನ ಇನ್ನಷ್ಟು ಹೆದರಿಸುವಂತ ತಂತ್ರವನ್ನ ಅಲ್ಲಿ ಹೆಣೆಯಲಾಗ್ತಾ ಇದೆ. ಇದು ಒಂದು ಕಡೆ ಆಗ್ತಿರುವಂತ ಬೆಳವಣಿಗೆ. ಮತ್ತೊಂದು ಕಡೆಯಿಂದ ಜನ ಅಲ್ಲಿ ಮಸೀದಿಗೆ ಬೆಂಕಿ ಇಡ್ತಾ ಇದ್ದಾರೆ. ಇಲ್ಲಿವರೆಗೆ 350ಕ್ಕೂ ಅಧಿಕ ಮಸೀದಿಗಳಿಗೆ ಬೆಂಕಿ ಇಟ್ಟು ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಫಾರಿನ್ ಮಿನಿಸ್ಟರ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಥವಾ ಫಾರಿನ್ ಮಿನಿಸ್ಟರ್ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜನ ಪ್ರಾರ್ಥನಾ ಮಂದಿರಗಳಿಗೆ ಬೆಂಕಿ ಇಡ್ತಿದ್ದಾರೆ ಅಂದ್ರೆ ಏನು ಕತೆ ಅಂತ ಫಾರಿನ್ ಮಿನಿಸ್ಟರ್ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಹೆಣ್ಮಕ್ಳು ಕೂಡ ಬೀದಿಗಿಳಿದಿದ್ದಾರೆ. ತಮ್ಮ ತಲೆ ಮೇಲಿರುವಂತಹ ಹಿಜಾಬನ್ನ ಕಿತ್ತಿ ಎಸಿತಾ ಇದ್ದಾರೆ. ಬಾಯಲ್ಲಿ ಸಿಗರೇಟ್ ಅನ್ನ ಇಟ್ಕೊಂಡು ಅಲ್ಲಿನ ಸುಪ್ರೀಂ ಲೀಡರ್ನ ಫೋಟೋವನ್ನ ಸಾಲು ಸಾಲಾಗಿ ಸುಡುವಂತ ದೊಡ್ಡ ಮಟ್ಟಿಗಿನ ಕ್ಯಾಂಪೇನ್ ಅನ್ನ ಇದೀಗ ಮಾಡ್ತಾ ಇದ್ದಾರೆ. ಇದು ಮತ್ತೊಂದು ಬೆಳವಣಿಗೆ. ಇದರ ನಡುವೆ ಪ್ರತಿ ವಿಚಾರದಲ್ಲೂ ಕೂಡ ಮೂಗು ತೂರಿಸುವಂತ ಅಮೆರಿಕ ಇದೀಗ Iran ವಿಚಾರದಲ್ಲೂ ಕೂಡ ಮೂಗು ತೂರಿಸ್ತಾ ಇದೆ. ಮೂಗು ತೂರಿಸ್ತಾ ಇರೋದಂದ್ರೆ ತಕ್ಷಣಕ್ಕೆ ಎಂಟ್ರಿ ಕೊಟ್ಟಿರೋದಲ್ಲ. Iran ಮತ್ತು ಅಮೆರಿಕದ ನಡುವಿನ ಈ ಸಂಘರ್ಷ ಬಹಳ ಹಿಂದಿನದು. ಈಗ ಆ ಸಂಘರ್ಷ ಇನ್ನಷ್ಟು ತೀವ್ರ ಸ್ವರೂಪವನ್ನ ಪಡೆಯುವಂತ ಲಕ್ಷಣ ಕಾಣಿಸ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಒಂದು ಕಡೆ ಇರಾನ್ಗೆ ಎಚ್ಚರಿಕೆ ಕೊಟ್ಟರೆ, Iran ಕಡೆಯಿಂದ ಅಲ್ಲಿನ supreme leader Ayatollah Ali Khamenei Donald ಟ್ರಂಪ್ಗೆ ಇದೀಗ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಇಂಥದ್ದು ಅವ್ರ ನಡುವೆ ನಡೀತಾ ಇದೆ. ಇದರ ನಡುವೆ ಈಗಾಗಲೇ ಅಮೆರಿಕ ಅಲ್ಲಿನ ಅಮೇರಿಕನ್ನರಿಗೆ, ಅಂದ್ರೆ ಇರಾನಲ್ಲಿ ವಾಸ ಮಾಡ್ತಿರುವಂತಹ ಅಮೇರಿಕನ್ನರಿಗೆ ತುರ್ತು ಸಂದೇಶವನ್ನು ರವಾನೆ ಮಾಡಿದೆ, ನೀವೀಗಲೇ ದೇಶವನ್ನು ಬಿಟ್ಟು ಹೊರಗಡೆ ಬನ್ನಿ ಎನ್ನುವ ರೀತಿಯಲ್ಲಿ. ಮತ್ತೊಂದು ಕಡೆಯಿಂದ ಅಮೆರಿಕ ಕತಾರ್ ಭಾಗದಲ್ಲಿ ತನ್ನ ವಾಯುನೆಲೆ ಏನಿದೆ ಅಲ್ಲಿ ಒಂದಷ್ಟು ಯುದ್ಧ ವಿಮಾನಗಳನ್ನ ಜಮಾವಣೆ ಮಾಡ್ತಾ ಇದೆ. ಯುದ್ಧಕ್ಕೆ ಬೇಕಾದಂತ ಒಂದಷ್ಟು ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಅಂದ್ರೆ ಯುದ್ಧಕ್ಕೆ ರೆಡಿ ಆಗ್ತಿದೆಯಾ ಅಥವಾ ಯುದ್ಧವನ್ನ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಹೆದರಿಸುವಂತ ಕೆಲಸ ಮಾಡ್ತಿದೆಯೋ ಗೊತ್ತಿಲ್ಲ ಅಮೆರಿಕ. ಒಟ್ಟಾರೆ ಯಾವುದೇ ಕ್ಷಣದಲ್ಲಿ ಯುದ್ಧ ಆಗಬಹುದು ಅಂತ ಒಂದಷ್ಟು ಅಂತಾರಾಷ್ಟ್ರೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಯುದ್ಧ ಆದಾಗಲೇ ಯುದ್ಧ ಆಯ್ತು ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಅಂತ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಇರಾನಲ್ಲಿ ಇಂಟರ್ನೆಟ್ ಸ್ಥಗಿತ ಮುಂದುವರೆದಿದೆ, ಫೋನ್ ನಿರ್ಬಂಧ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಓಕೆ, ಇದೆಲ್ಲವೂ ಆಯ್ತಾ. ಈಗ ಹಾಗಾದ್ರೆ ಇರಾನ್ನಲ್ಲಿ ಏನಾಗ್ತಾ ಇದೆ, ಹಿಂದಿನಿಂದ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ Iran ಈ ಹಿಂದೆ ಜೊರಾಸ್ಟ್ರಿಯನ್ ಧರ್ಮವನ್ನ ಪಾಲನೆ ಮಾಡ್ತಿದ್ದ ದೇಶ, ಅಂದ್ರೆ ಇಸ್ಲಾಂ ಧರ್ಮ ಇರಲಿಲ್ಲ ಮೊದಲು, ಅಂದ್ರೆ ಒಂದು 5ನೇ ಶತಮಾನದ ಸಂದರ್ಭದಲ್ಲಿ. 7ನೇ ಶತಮಾನ ಬರ್ತಾ ಇದ್ದ ಹಾಗೆ ಅಲ್ಲಿಗೆ ಅರಬ್ ಆಕ್ರಮಣ ಆಯಿತು, ಇಸ್ಲಾಂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತು. ಅದಾದ ಬಳಿಕ ಅಲ್ಲಿ ಸಫಾಸಿಡ್ ರಾಜವಂಶ ಆಳ್ವಿಕೆ ನಡೆಸ್ತಾ ಇತ್ತು 1501ರ ಸಂದರ್ಭದಲ್ಲಿ. ಆಗ ಅಲ್ಲಿ ಶಿಯಾ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗೋದಿಕ್ಕೆ ಶುರುವಾಯಿತು. ಅದಾದ ನಂತರ ಇತ್ತೀಚಿನ ಇತಿಹಾಸಕ್ಕೆ ಬರೋದಾದ್ರೆ, ಗಮನಿಸಬೇಕಾಗಿರುವಂಥ ಇತಿಹಾಸ ಅಂದ್ರೆ ಇತ್ತೀಚಿನದು 1925ರ ನಂತರ ಅಲ್ಲಿ ಪಹಲವಿ ರಾಜವಂಶಸ್ಥರ ಆಡಳಿತ ಶುರುವಾಗಿಬಿಡುತ್ತೆ. ಅವರ ಕೊನೆಯ ರಾಜ ಮೊಹಮ್ಮದ್ ರಜಾ ಪಹಲವಿ, ಆತ ಪಲಾಯನಗೈಯುವಂಥ ಪರಿಸ್ಥಿತಿ ಎಲ್ಲವೂ ಕೂಡ ಎದುರಾಯಿತು. ಏನಾಗಿತ್ತು ಇರಾನ್ನಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಹಿಂದೆ ಏನಾಗ್ತಿತ್ತು ಅಂದ್ರೆ ಇರಾನಲ್ಲಿ ಅಂದ್ರೆ 1925ಕ್ಕೂ ಮುನ್ನ ಈ ಇಸ್ಲಾಂನ ತತ್ವಗಳೇನಿದ್ದಾವೆ, ಅವರ ಸಿದ್ಧಾಂತ ಏನಿದ್ದಾವೆ, ಅವರ ಧಾರ್ಮಿಕ ಆಚರಣೆಗಳೇನಿದ್ದಾವೆ, ಅವೆಲ್ಲವೂ ಕೂಡ ತಕ್ಕ ಮಟ್ಟಿಗೆ ಕಟ್ಟುನಿಟ್ಟಾಗಿ ಪಾಲನೆಯನ್ನು ಮಾಡಲಾಗ್ತಾ ಇತ್ತು. ಆದರೆ ಪಹಲವಿ ರಾಜವಂಶಸ್ಥಲ್ಲಿ ಆಡಳಿತಕ್ಕೆ ಬಂದ ನಂತರ ಎಲ್ಲವೂ ಕೂಡ ಅಲ್ಲಿ ಸಂಪೂರ್ಣವಾಗಿ ಬದಲಾಯಿತು. ಪ್ರಮುಖವಾಗಿ ಅವರಿಗೆ ಅಮೆರಿಕದ ಜೊತೆಗೆ ವಿಪರೀತವಾದಂಥ ಸ್ನೇಹ ಇತ್ತು, ಯುರೋಪಿಯನ್ ಕಂಟ್ರಿಗಳ ಜೊತೆಗೆ ವಿಪರೀತವಾದಂಥ ಸ್ನೇಹ ಇತ್ತು. ಹೀಗಾಗಿ 1925ರ ನಂತರ ಪಾಶ್ಚಾತ್ಯೀಕರಣದ ಕಾಲ ಅಂತ ಹೇಳಿ ನಾವು ಇರಾನ್ನಲ್ಲಿ ಕಾಣಿಸ್ತೀವಿ. ಅಂದ್ರೆ ವಿಪರೀತವಾದಂಥ ಪಾಶ್ಚಾತ್ಯ ನಿಲುವನ್ನ ಅಲ್ಲಿ ತಳೆಯಲಾಯಿತು. ಪ್ರಮುಖವಾಗಿ ಉಡುಗೆ ವಿಚಾರದಲ್ಲಿ ಅಲ್ಲಿ ಹೆಣ್ಮಕ್ಳು ಸ್ಕರ್ಟ್ ಹಾಕೊಳ್ತಾ ಇದ್ರು, ಜೀನ್ಸ್ ಹಾಕ್ತಾ ಇದ್ರು, ಎಲ್ಲ ರಂಗದಲ್ಲೂ ಕೂಡ ಮಹಿಳೆಯರು ಸಕ್ರಿಯರಾಗಿದ್ರು. ಮಹಿಳೆಯರಿಗೆ ಬುರ್ಕಾ ಕಂಪಲ್ಸರಿ ಇರಲಿಲ್ಲ, ಹಿಜಾಬ್ ಕಂಪಲ್ಸರಿ ಇರಲಿಲ್ಲ, ಯಾವುದೇ ಧಾರ್ಮಿಕ ಕಟ್ಟಳೆಗಳಿರಲಿಲ್ಲ, ಯಾವುದೇ ಧಾರ್ಮಿಕ ಆಚರಣೆಗಳು ಕೂಡ ಕಂಪಲ್ಸರಿ ಇರಲಿಲ್ಲ. ಶಿಕ್ಷಣದ ವಿಚಾರದಲ್ಲೂ ಕೂಡ ತುಂಬಾನೇ ಪ್ರಗತಿಯನ್ನು ಹೊಂದಲಾಯಿತು. ಮಹಿಳೆಯರು ಕೂಡ ವಿಪರೀತವಾಗಿ ಶಿಕ್ಷಣವನ್ನು ಪಡಿತಾ ಇದ್ರು. ವಿಪರೀತವಾದಂಥ ಆಧುನೀಕರಣ ಬಂದು ಬಿಡ್ತು. ಎಲ್ಲ ಧಾರ್ಮಿಕ ಆಚರಣೆಗಳೆಲ್ಲವನ್ನೂ ಕೂಡ ಒಂದು ರೀತಿಯಲ್ಲಿ ಮೂಲೆಗೆ ಸರಿಸಲಾಯಿತು. ಇನ್ನು ಅಂತಾರಾಷ್ಟ್ರೀಯ ಸಂಬಂಧ ಅಂತ ಬಂದಾಗ ಅಮೆರಿಕ ಜೊತೆಗೆ, ಯುರೋಪಿಯನ್ ಕಂಟ್ರಿಗಳ ಜೊತೆಗೆ ಒಳ್ಳೆ ಸಂಬಂಧ ಎಲ್ಲವೂ ಕೂಡ ಬಹಳ ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ಪಾಶ್ಚಾತ್ಯೀಕರಣದ ಕಾಲ ಅದು. ಹೆಣ್ಣು ಮಕ್ಕಳಿಗೆ ಯಾವುದೇ ನಿರ್ಬಂಧ ಇರಲಿಲ್ಲ, ಸ್ವಾತಂತ್ರ್ಯ ಹರಣವೂ ಕೂಡ ಇರಲಿಲ್ಲ, ಯಾವುದೂ ಕೂಡ ಅಲ್ಲಿ ಕಡ್ಡಾಯವಾಗಿರಲಿಲ್ಲ. ಆರಾಮಾಗಿ ಎಲ್ಲ ರಂಗದಲ್ಲೂ ಕೂಡ ತೊಡಗಿಸಿಕೊಳ್ಳುವಂತ ಅವಕಾಶ ಇತ್ತು. ತುಂಬಾ ಜನರು ನಂಬೋದಿಕ್ಕೆ ಕಷ್ಟ ಆಗತ್ತೆ, Iran ಮುಂಚೆ ಹೀಗಿತ್ತ ಎನ್ನುವ ರೀತಿಯಲ್ಲಿ. ಅಂದ್ರೆ ಇವತ್ತಿನ ಸಂದರ್ಭ ನೋಡಿದಾಗ ಅವತ್ತು ಹೀಗಿತ್ತ ಅಂತ ಅನ್ಸತ್ತೆ. ಇವತ್ತು ಹಿಜಾಬ್ ಸರಿಯಾಗಿ ಧರಿಸಿಲ್ಲ ಅಂತ ಓರ್ವ ಹುಡುಗಿಯನ್ನ ಹೊಡೆದು ಸಾಯಿಸ್ಬಿಟ್ರು. ಆದ್ರೆ ಅವತ್ತು ಆ ರೀತಿಯಾಗಿತ್ತು Iran. ಅಂದ್ರೆ ಏನಾಗ್ಬಿಡ್ತು ಅಂದ್ರೆ ಇರಾನ್ನ ರಾಜವಂಶಸ್ಥರ ಆಡಳಿತ ಇತ್ತಲ್ಲ, ಅದು Iran ಜನರಿಗೆ ಬರ್ತಾ ಬರ್ತಾ ಸರ್ವಾಧಿಕಾರಿ ಧೋರಣೆ ಅನ್ಸೋದಕ್ಕೆ ಶುರುವಾಯಿತು. ಯಾಕಂದ್ರೆ ಯಾರಾದರೂ ಪ್ರತಿಭಟನೆ ಮಾಡಿದ್ರೆ ಅದನ್ನ ಹತ್ತಿಕ್ಕಲಾಗ್ತಿತ್ತು, ಯಾರಾದರೂ ಅವ್ರ ವಿರುದ್ಧ ಧ್ವನಿ ಎತ್ತಿದ್ರೆ ಅವ್ರನ್ನ ಜೀವಂತವಾಗಿ ಸುಡಲಾಗ್ತಿತ್ತು, ಅವರ ಉಗುರನ್ನ ಕೀಳಲಾಗ್ತಿತ್ತು, ವಿಪರೀತವಾದಂಥ ಹಿಂಸೆಯನ್ನ ಅವರೆಲ್ಲರಿಗೂ ಕೂಡ ನೀಡಲಾಗ್ತಾ ಇತ್ತು. ಹೀಗಾಗಿ ಸರ್ವಾಧಿಕಾರಿ ಧೋರಣೆ ವಿರುದ್ಧ ನಿಧಾನಕ್ಕೆ ಜನ ಅಲ್ಲಿ ದಂಗೆ ಏಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜೊತೆಗೆ ಅಲ್ಲಿನ ರಾಜರು ಅಂದ್ರೆ ಪ್ರಮುಖವಾಗಿ ಮೊಹಮ್ಮದ್ ರಜಾ ಪಹ್ಲವಿ, ಆತನ ದುರಾಡಳಿತ, ಭ್ರಷ್ಟಾಚಾರ ಎಲ್ಲವೂ ಕೂಡ ಮಿತಿ ಮೀರಿತ್ತು. ಆರ್ಥಿಕವಾಗಿಯೂ ಕೂಡ ದೇಶ ಒಂದು ರೀತಿಯಲ್ಲಿ ಹಿನ್ನಡೆ ಸಾಧಿಸ್ಕೊಂಡು ಬರೋದಕ್ಕೆ ಶುರುವಾಗ್ಬಿಡ್ತು. ಹೀಗಾಗಿ ಜನರ ಆಕ್ರೋಶ ಎಲ್ಲವೂ ಕೂಡ ಶುರುವಾಯಿತು. ಆಗಲೇ ಎಂಟ್ರಿ ಕೊಟ್ಟಂತವನು ಈ ಅಯತುಲ್ಲಾ ಅಲಿ ಖಮೇನಿ. ಈತ ಏನು ಮಾಡ್ಬಿಡ್ತಾನೆ, Iran ಜನರಿಗೆ ಹೇಳ್ತಾನೆ ಈತ, ನೋಡಿ ನಮ್ಮ ಧಾರ್ಮಿಕ ಆಚರಣೆಗಳನ್ನ ಮೂಲೆಗುಂಪು ಮಾಡಲಾಗಿದೆ, ನಮ್ಮನ್ನು ಅಮೆರಿಕದ ಗುಲಾಮಗಿರಿ ರಾಷ್ಟ್ರವನ್ನಾಗಿ ಮಾಡಲಾಗ್ತಾ ಇದೆ, ಈ ವಿಪರೀತವಾದಂಥ ಪಾಶ್ಚಾತ್ಯೀಕರಣ ನಮಗೆ ಅವಶ್ಯಕತೆ ಇಲ್ಲ, ನಾವು ಮತ್ತೊಮ್ಮೆ ನಮ್ಮ ಧರ್ಮದ ಆ ಆಚರಣೆಗಳಿದ್ವಲ್ಲ ಅಲ್ಲಿಗೆ ಹೋಗಬೇಕು, ಈ ರಾಜವಂಶಸ್ಥರನ್ನ ಕಿತ್ತೊಗಿಬೇಕು ಅಂತ ಹೋರಾಟವನ್ನ ಮಾಡ್ತಾರೆ. ಅದನ್ನು ನಾವು ಇಸ್ಲಾಮಿಕ್ ದಂಗೆ ಅಂತ ಹೇಳಿ ಕರಿತೀವಿ. Iran ಸಂಪೂರ್ಣವಾಗಿ ಬದಲಿಸಿದಂಥ ದಂಗೆ ಅದು. 1979 Iran ಸಂಪೂರ್ಣ ಬದಲಾಗುತ್ತೆ. ಅಲ್ಲಿನ ರಾಜ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾನೆ. ಆಗ ಅಲ್ಲಿ ಸುಪ್ರೀಂ ಲೀಡರ್ ಆದಂಥವನೇ ಈ ಅಯತುಲ್ಲಾ ಅಲಿ ಖಮೇನಿ. ಇರಾನ್ನಲ್ಲಿ ಎಲ್ಲವೂ ಕೂಡ ಬದಲಾಗಿ ಹೋಯಿತು. ಪ್ರಮುಖವಾಗಿ ಅಲ್ಲಿ ಶರಿಯಾ ಕಾನೂನನ್ನು ಜಾರಿಗೆ ತರಲಾಯಿತು. ಹೆಣ್ಣು ಮಕ್ಕಳಿಗೆ ಹಿಜಾಬ್ ಕಡ್ಡಾಯ, ಬುರ್ಕಾ ಕಡ್ಡಾಯಗೊಳಿಸಲಾಯಿತು. ಹೆಣ್ಣು ಮಕ್ಕಳಿಗೆ ಸಂಗೀತ, ಸಿನಿಮಾ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಲಾಯಿತು. ಪಾಶ್ಚಾತ್ಯ ಸಂಗೀತಕ್ಕಂತೂ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಅನ್ನು ಇಡಲಾಯಿತು. ಒಂದಷ್ಟು ಸಾಮಾಜಿಕ ನಿರ್ಬಂಧಗಳು ಶುರುವಾಯಿತು. ಗಂಡು ಹೆಣ್ಣು ಮಕ್ಕಳ ಮುಕ್ತ ಓಡಾಟಕ್ಕೂ ಕೂಡ ಬ್ರೇಕ್ ಅನ್ನು ಹಾಕಲಾಯಿತು. ವಿದೇಶಾಂಗ ನೀತಿ ಅಂತ ಬಂದಾಗ ಅಮೆರಿಕವನ್ನ ಮಹಾ ಸೈತಾನ ಅಂತ ಕರೆಯಲಾಯಿತು. ಹೀಗಾಗಿ ಅಮೆರಿಕ Iran ಮೇಲೆ ಆರ್ಥಿಕ ನಿರ್ಬಂಧವನ್ನು ಕೂಡ ಹೇರುತ್ತೆ. ಯುರೋಪಿಯನ್ ರಾಷ್ಟ್ರಗಳ ಜೊತೆಗೂ ಕೂಡ ಸಂಬಂಧವನ್ನ ಕಡಿತಗೊಳಿಸಿಕೊಳ್ಳಲಾಯಿತು. ಇದರ ಜೊತೆಗೆ ಅಲ್ಲಿನ supreme leader Ayatollah Ali Khamenei ಏನಿದ್ದ, ಆತ ಹೇಳಿದ್ದೇ ಎಲ್ಲವೂ ಫೈನಲ್ ಎನ್ನುವ ಹಂತಕ್ಕೆ ಬಂದು ಬಿಡ್ತು. 79ರ ಮುಂದೆ ಹೇಗಿತ್ತು ಆ ಪಾಶ್ಚಾತ್ಯೀಕರಣ, ಅದು ಕಂಪ್ಲೀಟ್ ಆಗಿ ಬದಲಾಗಿ ಒಂದು ಧಾರ್ಮಿಕ ಬೌಂಡರಿ ಒಳಗೆ ಆ ದೇಶ ಜೀವಿಸುವ ರೀತಿಯಲ್ಲಿ ಆಯಿತು. ಆರಂಭದ ಜನರಿಗೆ ಚೆನ್ನಾಗಿ ಅನ್ಸೋದಕ್ಕೆ ಶುರುವಾಯಿತು. ಆದರೆ ಬರ್ತಾ ಬರ್ತಾ ಅದು ವಿಪರೀತವಾಗಿ ಹಿಂಸೆ ಅನ್ಸೋದಕ್ಕೆ ಶುರುವಾಯಿತು. ತಮ್ಮ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಜನ ಫೀಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಮೊದಲೇ ಇದೆಲ್ಲ ನೋಡಿ ನೋಡಿ ಜನ ಬೆಸತ್ತು ಹೋಗ್ಬಿಟ್ಟಿದ್ರು. ಒಳಗೊಳಗಡೆ ಒಂದು ಕೋಪ, ಸಿಟ್ಟು ಎಲ್ಲವೂ ಕೂಡ ಇತ್ತು. ಹೀಗಿರುವಾಗಲೇ ಒಂದು ಬೆಳವಣಿಗೆ ಆಯಿತು. ಅದೇನಪ್ಪಾ ಅಂದ್ರೆ 2022ರ ಸಂದರ್ಭದಲ್ಲಿ ಅಲ್ಲಿ ಓರ್ವ 22 ವರ್ಷದ ಹೆಣ್ಣು ಮಗಳನ್ನ ಬುರ್ಕಾ ಸರಿಯಾಗಿ ಧರಿಸಿಲ್ಲ ಅಂತ ಪೊಲೀಸರ ಕರ್ಕೊಂಡು ಹೋಗಿ ಹೊಡೆದು ಸಾಯಿಸಿಬಿಡ್ತಾರೆ. ಆಗ ಜನ ಹೋರಾಟವನ್ನು ಆರಂಭಿಸಿಬಿಡ್ತಾರೆ. ಇಷ್ಟು ದಿನಗಳ ಕಾಲ ಸಹಿಸ್ಕೊಂಡಿದ್ವಿ, ಆದರೆ ಧಾರ್ಮಿಕ ಆಚರಣೆಯ ಹೆಸರಲ್ಲಿ ನಮ್ಮ ಮೇಲೆ ಸವಾರಿ ಮಾಡೋದಕ್ಕೆ ಬಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತೇಳಿ ಜನ ದಂಗೆ ಎದ್ದು ಬಿಡ್ತಾರೆ. 79ರಲ್ಲಿ ಹೇಗೆ ದಂಗೆ ಆಗಿತ್ತೋ ಅದೇ ರೀತಿಯಾಗಿ ಒಂದು ದೊಡ್ಡ ಮಟ್ಟಿಗಿನ ದಂಗೆ ಆಯಿತು. ಆದರೆ ಆ ದಂಗೆಯನ್ನ ತಣ್ಣಗೆ ಮಾಡುವಲ್ಲಿ ಅಯತುಲ್ಲಾ ಅಲಿ ಖಮೇನಿ ಯಶಸ್ವಿಯಾಗಿದ್ರು. ಆದರೆ ಇತ್ತೀಚೆಗೆ ಈ ಬೇರೆ ಬೇರೆ ದೇಶಗಳ ಆರ್ಥಿಕ ನಿರ್ಬಂಧದ ಕಾರಣಕ್ಕಾಗಿ, ಬೇರೆಯವರು ಯಾರು ಕೂಡ ತೈಲವನ್ನು ಖರೀದಿ ಮಾಡದ ಕಾರಣಕ್ಕಾಗಿ, ಕೇವಲ ಚೀನಾ ಮಾತ್ರ ತನಗೆ ಬೇಕಾದ ರೇಟಿಗೆ ತೈಲವನ್ನು ಪರ್ಚೇಸ್ ಮಾಡ್ತಿದ್ದ ಕಾರಣಕ್ಕಾಗಿ ಆರ್ಥಿಕವಾಗಿಯೂ ಕೂಡ ದೇಶ ಬರ್ಬಾದಾಗೋದಕ್ಕೆ ಶುರುವಾಯಿತು. ಧರ್ಮಾಂಧತೆಯ ದೇಶ ಸಹಜವಾಗಿ ಆರ್ಥಿಕವಾಗಿ ಹಿಂದೆ ಉಳಿದು ಬಿಡ್ತು. ಬೆಲೆ ಏರಿಕೆ ವಿಪರೀತ, ಅಲ್ಲಿನ ಕರೆನ್ಸಿ ರಿಯಾನ್ಗಂತೂ ಬೆಲೆನೇ ಇಲ್ಲ, ಕೇಳೋರೇ ಇಲ್ಲ ಎನ್ನುವಂಥ ಪರಿಸ್ಥಿತಿ ರಿಯಾಲ್ಗೆ. ಇನ್ನೊಂದು ಕಡೆಯಿಂದ ಜನ ಹೊತ್ತಿನ ತುತ್ತಿಗೂ ಪರದಾಡುವಂಥ ಪರಿಸ್ಥಿತಿ. ಬೆಲೆ ವಿಪರೀತ ಅಂದರೆ ವಿಪರೀತ. ಮೂಟೆಯಲ್ಲಿ ದುಡ್ಡು ತಗೊಂಡು ಹೋದರೆ ಒಂದು ಸಣ್ಣ ಇದರಲ್ಲಿ ಐಟಮ್ ತೆಗೆದುಕೊಂಡು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ಜನ ಮೊದಲೇ ಧಾರ್ಮಿಕ ಕಟ್ಟಳೆಗಳಿಂದ ಬೆಸತ್ತು ಹೋಗಿದ್ರು. ಯಾವಾಗ ಆರ್ಥಿಕವಾಗಿ ಕೂಡ ದೇಶ ಕುಸಿದು ಹೋಗಿಬಿಡ್ತೋ ಜನ ಸಹಜವಾಗಿ ದಂಗೆ ಏಳೋದಕ್ಕೆ ಶುರು ಮಾಡಿಕೊಂಡ್ರು. ಇವತ್ತು ಇಲ್ಲಿವರೆಗೆ ಬಂದು ನಿಂತ್ಕೊಂಡಿದೆ. ಇದು ಇರಾನ್ನ ಈ ಹಿಂದಿನ ಪರಿಸ್ಥಿತಿ ಹಾಗೆ ಸದ್ಯದ ಪರಿಸ್ಥಿತಿ. ಬಂಧುಗಳ, ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.